ನೋಡು, ಇವ್ರನ್ನ ಹೆಂಗಾರ ಮಾಡಿ ಕ್ಯಾಚ್ ಹಾಕೋಬೇಕು ಕಣೋ.
ಅವ್ರನ್ನ ಹೆಂಗೋ ಕ್ಯಾಚ್ ಹಾಕೊಳ್ಳೋದು?
ಮಗ, ನನ್ನ ಹತ್ರ ಒಂದು ಟೂ ವೀಲರ್ ಇದೆ, ಒಳ್ಳೆ ಮೈಲೇಜ್ ಬರುತ್ತೆ.
ಎಷ್ಟ್ ಮೈಲೇಜ್ ಕೊಡುತ್ತೆ?
ನಿನ್ ಶಕ್ತಿ ಎಷ್ಟಿದೆಯೋ ಅಷ್ಟು ಬರುತ್ತೆ.
ಅಂದ್ರೆ? ಅಯ್ಯೋ, ನಿನ್ ಬೈಕ್ ಮಣ್ಣಾಕ ಮೈಲೇಜ್ ಕೊಡೋ ಗಾಡಿ ಅಂದ್ರೆ ಇದೇನೇನೋ?
ನಡಿಯೋ ನಡಿಯೋ.
ಬಹಳ ಶಾಣೆ ಅದರ, ನಾವು ಏನಾರ ಮಾಡಕ ಬೇಕು.
ಇಬ್ರು ಏನ್ ಮಾಡ್ಬೇಕು చెప్పు?
ಏನ್ ಚೀಪು?
ಇದು ಚೀಪು.
ಅಲ್ಲ, ಆಟೋ ಮಾಡು. ಆಪು ಅಯ್ಯ, ಸ್ವಲ್ಪ ಲಿಫ್ಟ್ ಇಸ್ತಾರ? ಆಪು ಆಪು.
ನನ್ ಪಕ್ಕ ಬಂದ್ ಕೂತ್ಕೊಂಡ್ರೆ ಕರ್ಕೊಂಡು ಹೋಗ್ತೀನಿ, ಬರ್ತೀಯಾ?
ನೀ ಪಕ್ಕನೇ కూర్చుంటాను, తీ బాగ్లు.
ಮಧುರ ಅನುರಾಗ
ಬಂದ್ರು ಕಣೋ, ಬಂದ್ರು ಕಣೋ. ಅದನ್ನ ಅರ್ಧಕ್ಕೆ ನಿಲ್ಸು, ಬಾರೋ
ಬೇಡ ಕಣೋ, ಇದನ್ನ ಅರ್ಧದಲ್ಲಿ ನಿಲ್ಸಕ್ಕೆ ಸರ್ಕಾರ ನೀನು.
ಬಾರೋ. ಹೋಗ್ತಿದಾರೋ? ಬಾರೋ ಬಾರೋ.
ಲೇ, ಬಿಡು.
ಬಾರೋ, ಅಯ್ಯೋ, ನಾಯಿ.
ನಾವೇ ಫಸ್ಟು.
ಬಾರೋ ಬಾರೋ.
ಅಂಕಲ್, ಇಲ್ಲೇನೋ ಚುಚ್ಚುತ್ತಾ ಇದೆ.
ಏನಿಲ್ಲ, ಸುಮ್ನೆ ಕೂತ್ಕೊಳ್ಳಮ್ಮ.
ಇಲ್ಲ ಅಂಕಲ್, ಏನೋ ಇದೆ, ಅವಾಗ್ಲಿಂದ ಚುಚ್ಚುತ್ತಾ ಇದೆ.
ಏನಿಲ್ಲ ಅಂದ್ರೂ ಕೇಳೋದಿಲ್ಲ. ಏನಿದೆ ಇಲ್ಲಿ? ಕುಕ್ಕಬೇಡಿ ಕುಕ್ಕಬೇಡಿ ಕುಕ್ಕಬೇಡಿ. ಅವ್ರು ಏನಾದ್ರು ಗಾಡಿ ನಿಲ್ಲಿಸ್ಬಿಟ್ರೆ ಆಮೇಲೆ ಸಿಗೋ ದುಡ್ಡು ಸಿಗೋದಿಲ್ಲ. ಸುಮ್ಮನಿರಿ ಸುಮ್ಮನಿರಿ, ಇದನ್ನ ಮುಚ್ಕೊಳ್ಳೋಣ.
ಮಗ, ಅಂತೂ ಇಂತೂ ಕುಂತಿ ಮಕ್ಳಿಗೆ ರಾಜ್ಯ ಸಿಕ್ತಂಗಾಯ್ತು. 4 ಕೋಟಿ ನಮ್ ಕೈಗೆ ಬಂತು.
4 ಕೋಟಿನಾ? ಕುಂತಿ ಮಕ್ಳ? ಲವ್, ನೀವೆಲ್ಲ ಸಲೀಂ ಬೈ ಗ್ಯಾಂಗ್ ಅಲ್ವೇನ್ರು?
ಏಯ್, ನಾವು ಸಲೀಂ ಬೈ ಗ್ಯಾಂಗ್ ಅಲ್ಲ, ನೀನ್ ಯಾರು?
ನನ್ನ ಹೆಸರು ಬಾಂಬ್ ಬಾಬು, ನಮ್ಮಪ್ಪ ಹೆಸರು ಬ್ಲಾಸ್ಟ್ ಬಾಷಾ. ಅವರು ಶೂಟಿಂಗ್ ಅಲ್ಲಿ ಬಂದ್ಬಿಡ್ತಾ ಇದ್ರು, ನಾನು ನಿಜವಾಗ್ಲೂ ಬಂದ್ಬಿಡ್ತೀನಿ. ನಮ್ಮಪ್ಪ ಟಿಕೆಟ್ ಟಿಕೆಟ್ ಅನ್ನೋ ಫಿಲ್ಮ್ ಶೂಟಿಂಗ್ ನಡೆಯುವಾಗ ಅಬ್ಬ ನೋಡು ಸ್ಟುಡಿಯೋದಲ್ಲಿ 4 ಜನಕ್ಕೆ ಟಿಕೆಟ್ ಕೊಟ್ಬಿಟ್ಟಿದ್ರು. ನಾನಿವಾಗ 3 2 5, ನಾನ್ ಸೇಫು, 5 ಜನಕ್ಕೆ ಟಿಕೆಟ್ ಕೊಟ್ಬಿಡ್ತೀನಿ.
ಮೈಂಡ್ ಬ್ಲೋಯಿಂಗ್ ಅಮ್ಮ.
ಮೈಂಡ್ ಬ್ಲೋಯಿಂಗ್ ಅಲ್ಲ, ಟಾಟಾ ಸುಮಾ ಬ್ಲೋಯಿಂಗ್.
ಓ, ಅಲ್ಲೋಯ್ತಲ್ಲ ಆಟ ಆಟ ಸುಮನಾ?
ಆಟ ಆಟ ಸುಮಾ ಅಲ್ಲ, ಇದು ಬಾಂಬಿಟ್ಟು ಸಲೀಂ ಬೈ ಗ್ಯಾಂಗ್ ನ ಮುಗ್ಸಕ್ಕೆ ಬೇರೆ ಗ್ಯಾಂಗ್ ಹತ್ರ 1 ಲಕ್ಷ ರೂಪಾಯಿ ಸುಪಾರಿ ತಗೊಂಡಿದ್ದೀನಮ್ಮ.
ಇದಾ?
ನಿಮ್ ಬ್ಯಾಡ್ ಲಕ್ಕು, ನೀವು ಬಂದು ಹತ್ಕೊಂಡಿಸ್ಕೊಂಡಿದ್ದೀರಾ, ನಾನೇನ್ ಮಾಡ್ಲಿ?
ಮಗ ಬ್ಲಾಸ್ಟ್ ಆಗತ್ತೆ, ನಿಲ್ಸೋ ಗಾಡಿನ.
ಏಯ್, ಗಾಡಿ ನಿಲ್ಸ್ಬಿಡ್ರು, ಬಾಂಬ್ ಬ್ಲಾಸ್ಟ್ ಆಗುತ್ತೆ. ಬತ್ತೀನ ಚೂಪ್ ಮಾಡಿ ಇಟ್ಟಿದ್ದೀನಿ.
ಅಯ್ಯೋ ಮಗ, ಸ್ಲೋ ಮಾಡ್ಕೊಳ್ಳೋ, ಎಗರ್ಕೊಬಿಡೋಣ.
ಏಯ್, ಸ್ಲೋ ಮಾಡ್ಬೇಡ್ರು, ಅವಾಗ್ಲೂ ಬ್ಲಾಸ್ಟ್ ಆಗುತ್ತೆ. ಗುರು, ಇವಾಗ ಏನ್ ಸ್ಪೀಡ್ ಇದೆಯೋ ಅದನ್ನೇ ಮೇಂಟೈನ್ ಮಾಡು.
ನಮ್ ಜೊತೆ ನೀನು ಸಾಯಕ್ ಬಂದಿದ್ದೇನೋ?
ನೋಡಮ್ಮ, ಬಾಂಬ್ ಟ್ರೈನಿಂಗ್ ಸ್ಕೂಲಲ್ಲಿ ಮೊದ್ಲೇ ಹೇಳ್ಕೊಡೋದೆ ಓಡೋ ಗಾಡಿಯಿಂದ ಹೆಂಗ್ ಜಂಪ್ ಹೊಡಿದು ಅಂತ. ಇವಾಗ ಸಿಸಿ ಹೆಂಗ್ ಜಂಪ್ ಹೊಡಿತಾನೆ ನೋಡು.
ನೀನ್ ಬಂದೆ? ಓ, ನನ್ ಗಂಡ ಮನೇಲಿ ಅವ್ರೆ. ಏ ಮುದೇವಿ, ಅಯ್ಯೋ ಹೇಳಿಲ್ವಾ?
ಎಷ್ಟು ದಿವಸದಿಂದ ನಡೀತಾ ಇದೆ?
ಮಗ ಹೆಂಗೋ ಒಂದ್ ಕಂಟ್ರೋಲ್ ಮಾಡಲ್ಲ.
ಕಂಟ್ರೋಲ್ ಮಾಡಿದ್ರೆ ಹೆಂಗೋ ಕಂಟ್ರೋಲ್ ಮಾಡ್ಲೆ. ಗೇಣಿದೆಯಲ್ಲ ಅದ್ರಲ್ಲಿ ಕಂಟ್ರೋಲ್ ಮಾಡೋ.
ಮಗ ಯಾವ್ದ್ರೋ ಬೋದ್ರಗಿದ್ರೊಳಗೆ ತಗೊಂಡೋಗ್ ಬಿಡೋ, ಕಂಟ್ರೋಲ್ ಆಗುತ್ತೆ.
ಅಲ್ಲಿ ನೋಡಿ.
ಮಾಡಲ್ಲ ಏನೋ.
ಸರಿ ಆಯ್ತಲ್ಲ, ಅವ್ರು ಸ್ವಲ್ಪ ದೂರನ ಹೋಗೋದು, ನಾವು ನಡ್ಕೊಂಡು ಹೋಗೋಣ. ಏ ಇಳೀರಪ್ಪ.
ಗಾಡಿ ಹೋಗ್ತಾ ಇದೆಯಲ್ಲೋ, ಅದ್ರಲ್ಲಿ ದುಡ್ಡಿದೆ.
ಅಯ್ಯೋ, ಏನೋ ಮಾಡೋದು ಇವಾಗ?
ನೀರಲ್ಲಿ ದುಡ್ಡು ಒದ್ದೆ ಆಗಿರುತ್ತೆ, ಆಮೇಲೆ ಬೇಕಾದ್ರೆ ಐರನ್ ಮಾಡ್ಕೋಬಹುದು. ಐರನ್ ಬೇಕಾದ್ರೆ ಮಾಡ್ಕೋಬಹುದು, ಆದ್ರೆ ಟಾಟಾ ಸುಮೋ ಇಂದ ದುಡ್ಡು ತರೋದ್ ಹೆಂಗೆ?
ಹೆಂಗಿದ್ರು ಸೂಟ್ ಕೇಸಲ್ಲಿ ದುಡ್ಡಿದೆ, ಈಚ್ಕೊಂಡ್ ಮೇಲೆ ಎತ್ಕೊಂಡ್ ಬಂದ್ರೆ ಆಯ್ತಪ್ಪ.
ಗಾಡಿಲಿ ಬಾಂಬ್ ಇದೆ.
ಅಯ್ಯೋ, ಮರ್ತು ಹೋಗ್ಬಿಟ್ಟಿತ್ತು. ಅಲ್ಲ, ದುಡ್ಡು ಜೊತೆ ಬಾಂಬ್ ಒದ್ದೆ ಆಗಿರುತ್ತೆ, ಸೊ ಬಾಂಬ್ ವರ್ಕ್ ಆಗಲ್ಲ. Bomb toss.
ನೀವು
ವಾಟ್?
ಇಟ್ಕೊಳ್ಳಿ.
ಅಣ್ಣ ಅಣ್ಣ ಎಲ್ಲೋಯ್ತಿದ್ದೀರ?
ನೀರಲ್ಲಿ ಈ ಜೋಡಿಯನ ಅಂತ.
ಹೋಗಿ ಹೋಗಿ ಮೊಸಳುಗಳವೆ.
ಹೋಗ ಹೋಗಲೇ. ಇಲಿ ಬೋನಲ್ಲೇ ಬೆಕ್ಕಿಡಿಯೋರ್ ನಾವು, ನಮ್ಮ ಹತ್ರ ಮೊಸಳೆ ಕತೆ ಹೇಳ್ತಾನೆ.
ಅಯ್ಯೋ
ನೋಡಿ, ಎಷ್ಟು ದೊಡ್ಡದು ಇದೇ, ಎಷ್ಟು ದೊಡ್ಡದು ಅಂದ್ಮೇಲೆ ಇದ್ರ ಫಾದರ್ ಮದರ್ ಎಷ್ಟು ದೊಡ್ಡದಿರುತ್ತೋ. ಅಪ್ಪ ಒಳಗೊಂಟಾಯ್ತು ಅಂದ್ರು ಹೋಗೋದ್ ಬೇಡ ಕಣ್ರು.
ಏನ್ರಪ್ಪ ದುಡ್ಡು ಸಿಕ್ತಾ? ಇದ್ರಲ್ಲೇ ತಿಳ್ಕೊಳ್ಳಿ, ಅಡ್ಡದಾರಿಲಿ ದುಡ್ಡು ಮಾಡಕ್ ಹೋದ್ರೆ ಕಾನೂನು ಅನ್ನೋ ಮೊಸಳೆ ಕಾಯ್ತಾ ಇರುತ್ತೆ.
ಬಿರಿಯಾನಿ ಲೆಗ್ ಪೀಸು ಬಿಸಾಕಿದ್ರೆ ಕಾನೂನನ್ನು ಮೊಸಳೆನು ಬಾಯಿ ಮುಚ್ಕೊಳ್ಳುತ್ತೆ.
ಕಾಸ್ ಬಿಸಾಕಿ ಕಾನೂನ್ ಬಾಯಿ ಮುಚ್ಚಿಸಬಹುದು, ಮನಸ್ಸಾಕ್ಷಿಗೆ ಏನ್ ಮಾಡ್ತೀರಾ?
ಮನಸ್ಸಾಕ್ಷಿಗೆ ಹೊಡಿರಿ ಗೋಲಿ. ದುಡ್ಡಿದ್ರೆ ಸತ್ತಿರೋ ಹೆಂಡತಿಗೆ ತಾಜ್ ಮಹಲ್ ಕಟ್ಬೋದು, ದುಡ್ಡಿಲ್ಲ ಅಂತಂದ್ರೆ ಲವರ್ ತಾಳಿನೂ ಕಟ್ಟಕ್ಕಾಗಲ್ಲ.
ಗಾಂಧಿ ಬುದ್ಧನ್ ಬಗ್ಗೆ ಓದಿದ ಹುಡುಗರು ಈ ರೀತಿ ಮಾತಾಡೋದು ನೋಡಿದ್ರೆ ಭಯವಾಗುತ್ತೆ.
ನೋಡಿ ಸರ್, ಓದೋದೇ ಬೇರೆ, ವಾಸ್ತವನೇ ಬೇರೆ. ಜೀವನದಲ್ಲಿ ಗಾಂಧೀಜಿಗೆ ದುಡ್ಡು ಇಷ್ಟ ಇಲ್ಲ ಅಂತ ಓದಿದೀವಪ್ಪ, ಆದ್ರೂ ಅವ್ರ ಫೋಟೋನೇ ನೋಟಿನ ಮೇಲೆ ಪ್ರಿಂಟ್ ಮಾಡಿರ್ತಾರಲ್ವಾ?
ಗಾಂಧೀಜಿ ಕೆಟ್ಟದನ್ ಕೇಳ್ಬೇಡ, ನೋಡ್ಬೇಡ, ಮಾತಾಡ್ಬೇಡ ಅಂತ ಹೇಳಿದಾರೆ, ಮಾಡ್ಬೇಡ ಅಂತ ಹೇಳಿದಾರಾ?
ನಿಮ್ ವಯಸ್ಸಲ್ಲಿ ನಾನು ಹೀಗೆ ವಕ್ರ ವಕ್ರವಾಗಿ ಯೋಚನೆ ಮಾಡ್ತಿದ್ದೆ. ಅದೆಲ್ಲ ಸರಿ ಇಲ್ಲ ಅಂತ ಪ್ರಾರಂಭದಲ್ಲೇ ನಿರ್ಧಾರ ಮಾಡಿ ಈಗೆಲ್ಲ ಬಿಟ್ಟು ನೆಮ್ಮದಿಯಾಗಿದ್ದೀನಿ. ನಾಯಿನ ನಾಯಿ ತರ ಇರು, ಸಿಂಹನ ಸಿಂಹದ ತರ ಇರು ಅಂತ ಯಾರು ಹೇಳೋದಿಲ್ಲ. ಆದ್ರೆ ಮನುಷ್ಯನ ಮನುಷ್ಯನ್ ತರಾನೇ ಇರು ಅಂತ ಹೇಳ್ಬೇಕಾಗತ್ತೆ.
ನಿಯತ್ತಾಗಿ ದುಡಿಯೋಣ ಅಂದ್ರೆ ಈ ಸಮಾಜ ಬಿಡೋದಿಲ್ಲ. ನಾನು ಸಾಫ್ಟ್ವೇರ್ ಇಂಜಿನಿಯರಿಂಗ್ ಓದಿದ್ದೀನಿ, ಕೆಲಸ ಇಲ್ಲ, ಏನ್ ಮಾಡ್ಲಿ?
ನಿಯತ್ತಾಗಿ ದುಡಿತೀವಿ ಅಂತ ನನಗೆ ಪ್ರಾಮಿಸ್ ಮಾಡಿ. ನಿಮ್ ಕೆಲ್ಸದ ವಿಚಾರ ನನಗ್ ಬಿಡಿ.
ದಾದಿ, ನಾನ್ ಬರ್ತಾ ಹೇಳದ್ನಲ್ಲ Vasu ಅಂತ, ಅದಿವ್ರೆ.
ಬದ್ಲಾಗ್ತೀನಿ ಅಂತ ಭಾಷೆ ಕೊಟ್ನಲ್ಲ, ಅಷ್ಟೇ ಸಾಕು ಬಿಡಮ್ಮ.
ಸರ್, ಇವ್ರನ್ನ ಜೈಲಿಗೆ ಹಾಕಿದ್ರೆ ಬುದ್ಧಿ ಬರುತ್ತೆ.
ಸ್ಟೇಷನ್ಗೆ ಬಂದು ನಾನೇ ಸ್ಟೇಟ್ಮೆಂಟ್ ಕೊಡ್ತೇನೆ. ಏನೋ ಗೊತ್ತಿಲ್ಲದೆ ಮಾಡ್ಬಿಟ್ರು 5 Idiots, ಇವ್ರನ್ನ ಬಿಟ್ಬಿಡಿ.
ಆಹಾ, ಈ ಚೇಸು ಕ್ಲೈಮ್ಯಾಕ್ಸ್ ನೋಡಿ ಇಲ್ಲೊಂದ್ ಫೈಟ್ ಆಗುತ್ತೆ, ಫೈಟ್ ಅಲ್ಲಿ ಎರಡು ಹೆಣ ಬೀಳುತ್ತೆ, ಬಾಡು ಊಟಕ್ಕೆ ಮಟನ್ ಬಿರಿಯಾನಿ ಮಾಡಿಸ್ತಾರೆ, ನನಗೂ ಒಂದೆರಡು ಪೀಸ್ ಸಿಗುತ್ತೆ ಅಂತ ಖುಷಿಯಾಗಿದೆ. ಅನ್ಯಾಯವಾಗಿ ಹ್ಯಾಪಿ ಎಂಡಿಂಗ್ ಆಗೋಯ್ತೆ.
ನಾನ್ ಹೇಳಿದ 5 Idiots ಕತೆಲಿ 3 ಇಡಿಯಟ್ಗಳು ಮದ್ವೆ ಇವತ್ತು. ಅವ್ರ ಮದ್ವೆಗೆ ನೀನ್ ಬಂದಿರೋದು. ಇನ್ನೊಬ್ಬ ಇಡಿಯಟ್ ಸ್ಪ್ಯಾನರು ಕೊನೆಗೂ ಬದಲಾಗ್ಲಿಲ್ಲ, ಅದಕ್ಕೆ ಜೈಲಲ್ಲಿದ್ದಾನೆ. ಅದೆಲ್ಲ ಹಂಗಿರ್ಲಿ, ನಾನ್ ಹೇಳಿದ 5 Idiots ಕತೆ ಹೇಗಿದೆ ಗುರು?
Story, screenplay, dialogue, direction, performance super.
ಏನ್ ಸರ್, ನೀವೇ ಡೈರೆಕ್ಟರ್ ಆಗಿ ನೀವೇ ಕತೆ ಕೇಳ್ತಾ ಇದ್ದೀರಾ?
ನನ್ನ ಶಿಷ್ಯಂದೇ ಸಿನಿಮಾ, ಒಂದೇ ಕತೆ. ಗಣೇಶ ಹೇಳ್ತಾ ಇದ್ದ, ತುಂಬಾ ಇಂಟ್ರೆಸ್ಟಿಂಗ್ ಆಗಿತ್ತು, ಕೇಳ್ತಾ ಇದ್ದೆ.
ಓಕೆ,
ವೇಟ್ ವೇಟ್ ವೇಟ್, ಒಬ್ಬೊಬ್ಬರಾಗಿ ಎಲ್ಲರಿಗೂ ಹಾಕೊಡ್ತೀನಿ.
ನಮಸ್ಕಾರ ಸರ್, thank you sir ಬಂದಿದ್ದಕ್ಕೆ.
ಆಲ್ the best ಕಣ ಗಣೇಶ.
ತುಂಬಾ thank you sir.
Hello
sir, ಆಗಿಲ್ಲ, ಬನ್ನಿ ಎಲ್ಲ ಕೂತ್ಕೊಂಡು ಮಾತಾಡೋಣ.
ಎಲ್ಲಿ ನೀವು ನೀವೇ ಇದ್ದೀರಾ, ಹೀರೋಯಿನ್ಗಳು ಕಾಣಿಸ್ತಾ ಇಲ್ಲ.
ನೀವು ಆಕ್ಷನ್ ಹೇಳಿದ್ರೆ ಬಂದ್ಬಿಡ್ತಾರೆ ಸರ್, ಆವಾಗಲೇ ಬಂದ್ಬಿಟ್ರು.
ನಮಸ್ತೆ ನಮಸ್ತೆ.
ಇದು ಅವಂದು, ಇದು ನಂದು, ಅದು ಅವಂದು ಸರ್.
Very very nice.
ಏಯ್, ತಾಳಿ ಕಟ್ಟಕ್ಕೆ ಇನ್ನು ಅರ್ಧ ಗಂಟೆ ಟೈಮ್ ಇದೆ. ಏನ್ ಒಳ್ಳೆ ಮಲ್ಲಿಕಾ ಬಿಪಾಶಾ ಕರೀನಾ ರೇಂಜ್ ಓಡಾಡ್ತಾ ಇದೀರಾ? ಹೋಗಿ ಸಿಗರೇಟ್ ತಗೊಂಬರ್ರ.
ನಮ್ಗೆ ಸೀರೆ ಉಟ್ಕೊಳಕ್ ಬರಲ್ಲ.
ಮಗ ಸೀರೆ ಉಟ್ಕೊಳಕ್ ಬರಲ್ವಂತೆ, ಸೂಪರ್. ಸರ್, ತಪ್ಪು ತಿಳಿಬೇಡಿ, ನಮ್ಗೆಲ್ಲ ಜಸ್ಟ್ ಒಂದು ಅಲ್ಲ, ಅವರ್ ಟೈಮ್ ಕೊಟ್ರೆ ನಾವೇ ಸರ್ಕಸ್ ಮಾಡಿ ಸೀರೆ ಉಡ್ಸ್ ಕರ್ಕೊಂಡ್ ಬಂದ್ಬಿಡ್ತೀವಿ.
ನಿಮಿಷನಾ?
ಹೌದು ಸರ್.
ಏನ್ರಿ ಸೀರೆ ಉಡ್ಸೋದಕ್ 1 ಅವರ್? ಮದ್ವೆಗ್ ಮುಂಚೆನೆ ರೊಮ್ಯಾನ್ಸ್? ನಡೀಲಿ ನಡೀಲಿ.
ಬನ್ನಿ ಸರ್, ಬನ್ನಿ ಸರ್, ಬನ್ನಿ.
ಬನ್ನಿ ಬನ್ನಿ
ನನಗೆ ಸೀರೆ ಉಟ್ಕೊಳಕ್ ಬರಲ್ಲ, ನಂಗೆ ತುಂಬಾ ಒಳ್ಳೇದು.
ಈ ಹುಡುಗರುಗಳೇನೋ ಇಡಿಯಟ್ಸ್ಗಳಿರ್ಬೋದು, ಆದ್ರೆ ನಗ್ಸದ್ರಂತೂ ಬುದ್ಧಿವಂತರು. ಅಂದ ಹಾಗೆ ಈ ಇಡಿಯಟ್ಸ್ಗಳನ್ನ ನೋಡಕ್ಕೆ ಮರೀದೆ ಮತ್ತೆ ಮತ್ತೆ ಬನ್ನಿ.